ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ಪ್ರೀತಿಯ ಜೈ ಭೀಮ್ ಆಟೋ ಸಂಘಟನೆ ಎಲ್ಲ ನನ್ನೆಲ್ಲ ಚಾಲಕ ಮಿತ್ರರಿಗೆ. ನಾನು ನಿಮ್ಮ ಪ್ರೀತಿಯ ಡಾರ್ಲಿಂಗ್ ಅಶೋಕ್, ಓಲಾ ಉಬರ್ ಚಾಲಕರು ಮತ್ತು ಮಾಲೀಕರ ಸಂಘದ ಉಪಾಧ್ಯಕ್ಷರು ಹಾಗೂ ವಿಜುವಲ್ ಗ್ರೂಪ್ ಅಸೋಸಿಯೇಟ್ಸ್ನ ಮಾಲೀಕರು. ವಿಶೇಷ ಏನಂತಂದ್ರೆ, ಲಾಸ್ಟ್ ಟೈಮ್ ಕಳೆದ ಬಾರಿ ನಮ್ಮ ಸೈಯದ್ ಅವರು, ಸೈಯದ್ ಶಾಂತಿನಗರ 24/7 ಅವರು ನಿಮಗೆ ಗ್ರೂಪ್ ಅಲ್ಲಿ ಒಂದು ಮಾಹಿತಿಯನ್ನು ಹಾಕಿರ್ತಾರೆ ಒಂದು ಗೋಲ್ಡ್ ಸೇವಿಂಗ್ ಪ್ಲಾನ್ಗೆ. ಸೊ ನಮ್ಮ ವಿಜುವಲ್ ಗ್ರೂಪ್ ಅಸೋಸಿಯೇಟ್ಸ್ ನ ಸೀಸನ್ 1 ಬಂದು 12 ತಿಂಗಳ ಕಾನ್ಸೆಪ್ಟ್ ಅಲ್ಲಿ ಆಲ್ರೆಡಿ 10 ತಿಂಗಳು ಕಂಪ್ಲೀಟ್ ಆಗಿದ್ದು, ಇನ್ನು 2 ತಿಂಗಳಲ್ಲಿ ಸೀಸನ್ 1 ಕಂಪ್ಲೀಟ್ ಆಗುತ್ತೆ. ಹಾಗೂ ಸೀಸನ್ 2 ಬಂದು 12ನೇ ತಿಂಗಳು ಜನವರಿ 15ರಿಂದ ಪ್ರಾರಂಭ ಆಗುತ್ತೆ. ಸೊ ನೀವೆಲ್ಲ ಜಾಯಿನ್ ಆಗ್ತಿರುವಂತದ್ದು ಗೋಲ್ಡ್ ಸೇವಿಂಗ್ ಪ್ಲಾನ್, 20 ತಿಂಗಳ ಗೋಲ್ಡ್ ಸೇವಿಂಗ್ ಪ್ಲಾನ್ ಅಲ್ಲಿ. ಅದರಲ್ಲಿ ಒಬ್ರು ಇಬ್ರು ಮೆಂಬರ್ಶಿಪ್ ಎಲ್ಲ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಸೈಯದ್ ಖಾಜಾ ಅವರು ಸೀಸನ್ 1 ಅಲ್ಲೂ ಸಹ ಮೆಂಬರ್ಶಿಪ್ ಮಾಡ್ಕೊಂಡು ಸುಮಾರು ಜನ ಸ್ನೇಹಿತರನ್ನೆಲ್ಲ ಅವರು ಕೂಡ ರೆಫರ್ ಮಾಡಿ ಸೇರಿಸಿದ್ದಾರೆ. ಸೊ ಇದೇನು ವಿಶೇಷ ಅಂತಂದ್ರೆ, ನಾನು ವಿಜುವಲ್ ಗ್ರೂಪ್ ಅಸೋಸಿಯೇಟ್ಸ್ ವತಿಯಿಂದ ಒಂದು 20 ತಿಂಗಳ ಗೋಲ್ಡ್ ಸೇವಿಂಗ್ ಪ್ಲಾನ್ ತಗೊಂಡ್ ಬಂದಿದ್ದೀವಿ. ನಿಮ್ಗೆ ಆಲ್ರೆಡಿ ಸುಮಾರು ಜನ ತಿಳಿಸಿರುತ್ತೆ. ಇದರಲ್ಲಿ 20 ತಿಂಗಳ ಗೋಲ್ಡ್ ಸೇವಿಂಗ್ ಪ್ಲಾನ್ ಅಲ್ಲಿ ನೀವು ತಿಂಗಳಿಗೆ ಒಂದೊಂದು ಸಾವಿರ ರೂಪಾಯಿ ತರ ಸೇವಿಂಗ್ಸ್ ಮಾಡ್ಕೊಂಡು ಹೋಗ್ತೀರಾ. ಇದರಲ್ಲಿ 20 ತಿಂಗಳಲ್ಲಿ ಯಾವುದೇ ತಿಂಗಳಲ್ಲಿ ಪ್ರತಿ ತಿಂಗಳು ಯಾರು ಮೆಂಬರ್ಶಿಪ್ ಮಾಡ್ಕೊಂಡಿದ್ದಾರೋ ಅವರಿಗೆ ಬಂಪರ್ ಡ್ರಾಗಳನ್ನ ಗೆಲ್ಲುವಂತ ಅವಕಾಶ ಇರುತ್ತೆ. ಸೊ ಇದರಲ್ಲಿ ತಾರ್, ಮೊದಲನೇ ತಿಂಗಳಲ್ಲಿ ತಾರ್ ಗಾಡಿ ಇದೆ, ಟಾಟಾ ಪಂಚ್ ಇದೆ, ಆಕ್ಟಿವಾ ಬರುತ್ತೆ, ಜುಪಿಟರ್ ಬರುತ್ತೆ, ಆಟೋ ರಿಕ್ಷಾ ಬರುತ್ತೆ, ಬುಲೆಟ್ ಗಾಡಿ ಇದೆ, ಗೋಲ್ಡ್ ನೆಕ್ಲೆಸ್, ಡೈಮಂಡ್ ನೆಕ್ಲೆಸ್, ಮತ್ತೆ ಹೀರೋ ಹೋಂಡಾ ಸ್ಪ್ಲೆಂಡರ್ಗಳಿದೆ. ಹಾಗೂ 10ನೇ ತಿಂಗಳಲ್ಲಿ ಒಂದು ಮನೆ, 20ನೇ ತಿಂಗಳಲ್ಲಿ ಒಂದು ಮನೆ ಬರುತ್ತೆ, ಕಿಯಾ ಸೊನೆಟ್ ಇದೆ, ಆಯ್ತಾ? ಮತ್ತೆ R15 ಐತೆ, KTM Duke ಐತೆ. ಸೊ ಇದೆಲ್ಲ ಬಂದು ಬಂಪರ್ ಡ್ರಾಗಳಿರುತ್ತೆ. ನಿಮ್ಗೆ ಯಾವುದೇ ತಿಂಗಳಲ್ಲಿ ನೀವು ಪ್ರತಿ ತಿಂಗಳು ಒಂದೊಂದು ಸಾವಿರ ರೂಪಾಯಿ ಕಟ್ಕೊಂಡು ಹೋಗ್ತೀರಾ. ಯಾವುದೇ ತಿಂಗಳು ಬಂಪರ್ ಡ್ರಾದಲ್ಲಿ ಏನಾರ ನಿಮ್ಗೆ ಏನಾರು ಐಟಮ್ ಬಂತು ಅಂತಂದ್ರೆ ನೀವು ಮುಂದೆ ಕಟ್ಕೊಂಡು ಹೋಗಂಗಿರಲ್ಲ. ಒಂದು ಪಕ್ಷ 20 ತಿಂಗಳು ನೀವು ಸೇವಿಂಗ್ಸ್ ಮಾಡಿ ಏನೂ ಬರ್ಲಿಲ್ಲ ಅಂದ್ರೂ ಲಾಸ್ಟ್ ಅಲ್ಲಿ ಗೋಲ್ಡ್ ರಿಂಗ್ ಇರುತ್ತೆ, ಆಯ್ತಾ? ಗೋಲ್ಡ್ ರಿಂಗ್ ಬೇಕಂದ್ರೆ ಗೋಲ್ಡ್ ರಿಂಗ್ ತಗೊಬೋದು, ಇಲ್ಲಾಂದ್ರೆ fridge, washing machine, UPS inverter, smart TV, ನೀವು ಯಾವ್ದು ಬೇಕಾದ್ರೂ ಆಯ್ಕೆ ಮಾಡುವಂಥದ್ದು. ಇದು ಒಂದು ಉಳಿತಾಯ ಯೋಜನೆ. ಸೊ ತಾವು ಎಲ್ಲಂದ್ರಲ್ಲಿ ನಿಂತು ಸುಮ್ಮನೆ ಲೂಡೋ ಆಡ್ಕೊಂಡು ಆನ್ಲೈನ್ ಗೇಮ್ಗಳಲ್ಲಿ ಲಾಸ್ ಆಗಬಾರ್ದು, ಹಾಳು ಮಾಡ್ಕೊಳ್ಬಾರ್ದು ಅಂತೇಳಿ ಒಂದು ಒಳ್ಳೆ ಕಾನ್ಸೆಪ್ಟ್ ತಂದಿದ್ದೀವಿ. ಇದರ ಆಲ್ರೆಡಿ ಸೀಸನ್ 1 ಮುಗಿತಾ ಬರ್ತಾ ಇದೆ ಯಶಸ್ವಿಗೆ. ಅದಕ್ಕೆ ಸುಮಾರು ಜನ ಚಾಲಕರು ಸಹ ಭಾಗಿಯಾಗಿ ಸಪೋರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ತಾವು ಸಹ ಒಂದು ಮೆಂಬರ್ಶಿಪ್ ತಗೊಂಡು ಕಾನ್ಸೆಪ್ಟ್ ಮಾಡಲಿ, ಮೆಂಬರ್ಶಿಪ್ ಮಾಡ್ಕೊಳ್ಳಿ. ಇದು ಬಂದು ನಮ್ದು ಮೇನ್ ಜನವರಿ 15ರಿಂದ ಪ್ರಾರಂಭ ಆಗುವಂಥದ್ದು. ಈಗ ಆಲ್ರೆಡಿ ಮೆಂಬರ್ಶಿಪ್ಗಳೆಲ್ಲ ಸ್ಟಾರ್ಟ್ ಆಗಿದೆ. ನಮ್ಮ ಜೈ ಭೀಮಿಂದನೂ ಸುಮಾರು ಜನ ಮೆಂಬರ್ಶಿಪ್ ಮಾಡ್ಕೊಂಡಿದ್ದಾರೆ. ಇನ್ನು ಯಾರ್ಯಾರು ಇನ್ನೂ ಕಾಯ್ಕೊಂಡಿದ್ದೀರಿ, ಆದಷ್ಟು ಬೇಗ ಜನವರಿಯಲ್ಲಿ ಅಲ್ವಾ ಇರೋದು ಅಂತ ಲೇಟ್ ಮಾಡ್ಕೊಳಕ್ ಹೋಗ್ಬೇಡಿ. ಇವಾಗ ಯಾರು ಮೆಂಬರ್ಶಿಪ್ ಮಾಡ್ಕೊಳ್ತಾರೋ ಅವ್ರಿಗೆ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಒಂದು ಫ್ರೀ ಡ್ರಾ ಅಂತ ಕೊಟ್ಟಿದ್ವಿ. ಅದರಲ್ಲಿ ಒಂದು ಆಕ್ಟಿವಾ, 10 ಗೋಲ್ಡ್ ರಿಂಗು, 30 ಜನಕ್ಕೆ ಸರ್ಪ್ರೈಸ್ ಗಿಫ್ಟ್ ಇರುವಂತದ್ದು. ಸೊ ಇದರಲ್ಲಿ ಯಾರಿಗೆ ಬೇಕಾದ್ರೂ ಬಂಪರ್ ಡ್ರಾ ಬರ್ಬೋದು. ಲಕ್ ಅನ್ನೋದು ಅದೃಷ್ಟ ಯಾರ ಹಣೆ ಬರಹದಲ್ಲೂ ಇಲ್ಲಿ ಇರುವಂತದಲ್ಲ. ಬಟ್ ನಿಮ್ಮ ಕೈಯಿಂದ ಒಂದು ಸಣ್ಣ ಉಳಿತಾಯ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಒಳ್ಳೆ ಬಂಪರ್ ಡ್ರಾ ಇರುತ್ತೆ. ನಿಮ್ಗೆ ಏನಾರ ಡೌಟ್ ಇತ್ತು ಅಂದ್ರೆ ಸೈಯದ್ ಅವರಿಗೆ ಕಾಲ್ ಮಾಡಿ ಅಪ್ಡೇಟ್ ಮಾಡ್ಕೊಂಡು ಕಾನ್ಫಿಡೆಂಟ್ ಮಾಡ್ಕೊಳ್ಳಿ. ನನ್ನ ಬಗ್ಗೆ ನಿಮ್ಗೆ ಸುಮಾರು ಜನಕ್ಕೆ ಆಲ್ರೆಡಿ ತಿಳಿದಿರುತ್ತೆ, ನೋಡಿರ್ತೀರ ನನ್ನನ್ನು ಸಹ ಕಾರ್ಯಕ್ರಮಗಳಲ್ಲಿ. ಸೊ ಹಾಗಾಗಿ ನಾನು ಖುದ್ದಾಗಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಿರೋಂಥದ್ದು. ಏನಾದ್ರು ಡೌಟ್ ಇತ್ತು ಅಂದ್ರೆ ದಯವಿಟ್ಟು ಬೇಕಾದ್ರೆ ಸೈಯದ್ ಅವ್ರ ಹತ್ರ ನನ್ನ ನಂಬರ್ ತಗೊಂಡು ನಾನು ಕಾಂಟ್ಯಾಕ್ಟ್ ಮಾಡಿ, ನಾನು ಮಾಹಿತಿಗಳನ್ನೆಲ್ಲ ಕೊಡ್ತೇನೆ. ಹಾಗೆ ಸುಮಾರು ಜನಕ್ಕೆ ಆಗಲೇ ಮೆಂಬರ್ಶಿಪ್ ಮಾಡ್ಕೊಂಡಿರೋರಿಗೆ ತುಂಬಾ ಧನ್ಯವಾದ.
ಯಾಕಂದ್ರೆ ಇದರಲ್ಲಿ ನಮ್ಮ ಚಾಲಕರಿಗೆ ಸುಮಾರು ಜನಕ್ಕೆ ಬಂದಿದೆ. ಈ ತಿಂಗಳು 10ನೇ ತಾರೀಕು ಬಂದು ಸೈಟ್ ಅಥವಾ ಗೋಲ್ಡ್ ಅಂತ ಇಟ್ಟಿದ್ವಿ. ಇದರಲ್ಲಿ ಬಂಪರ್ ಡ್ರಾ ವಿಜೇತರ ಅಂತ ಬಂತೋಳು ಮರಳು ಸಿದ್ದಪ್ಪ ಅಂತೇಳಿ, ಅವರು ಚಾಲಕರು, ಇಲ್ಲಿ HSR layout ಇರೋರು. ಅವ್ರ ಮಗಳ ಹೆಸರಲ್ಲಿ ಮಾಡ್ಕೊಂಡಿದ್ರು. ಅವ್ರಿಗೂ ಸಹ ಈ ತಿಂಗಳು ಬಂಪರ್ ಡ್ರಾ ಬಂತು. ಅವರು ಸೈಟ್ ಬದಲವಾಗಿ ಗೋಲ್ಡ್ ಹೋದ್ರು. ಅವ್ರಿಗೆ ಕಟ್ಟಿರುವಂತದ್ದು 10,000 ರೂಪಾಯಿ. ಅವ್ರಿಗೆ 5 ಲಕ್ಷದ ಗೋಲ್ಡ್ ನ ಕೊಡ್ತಾ ಇದೀವಿ. ಸೊ ವಿಜುವಲ್ ಗ್ರೂಪ್ ವತಿಯಿಂದ ಆ ಅದೃಷ್ಟ ಯಾರಿಗೆ ಎಲ್ಲಿಂದ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ನಿಮ್ಮ ಕಷ್ಟಗಳಿಗೆ ಒಂದು ಸಣ್ಣ ಉಳಿತಾಯ ಇರಲಿ ಅಂತೇಳಿ ನಾವು ಒಂದು ಕಾನ್ಸೆಪ್ಟ್ ಮಾಡ್ಕೊಂಡಿರೋದು. ಧೈರ್ಯವಾಗಿ ಮಾಡಿ, ನಾನು ಇರ್ತೀನಿ ನಿಮ್ ಜೊತೆಗೆ ಸದಾ. ನಮ್ಮ ಸಂಸ್ಥೆ ಇರುತ್ತೆ. ಏನೇ ಸಮಸ್ಯೆಗಳಿದ್ರು ನಾವು ನಿಮ್ ಜೊತೆ ನಿಂತು ಸಪೋರ್ಟ್ ಮಾಡ್ತೀವಿ. ಅದೃಷ್ಟ ಅನ್ನೋದು ಯಾರನ್ನೇ ಬರದಲ್ಲಿ ಇರೋಕೆ ಹೇಳಕ್ಕಾಗಲ್ಲ. ಅಟ್ಲೀಸ್ಟ್ ನೀವು ಸೇವಿಂಗ್ಸ್ ಮಾಡೋದ್ರಿಂದ ಲಾಸ್ಟ್ ಅಲ್ಲಿ ಒಂದು ಗೋಲ್ಡ್ ಅಂತ ತಗೊಳ್ಬೋದು, ಓಕೆನಾ? ಸೊ ಆದಷ್ಟು ಬೇಗ ಇದೇ 26ನೇ ತಾರೀಕು ಫ್ರೀ ಡ್ರಾ ಇರುವಂತದ್ದು. ಆದಷ್ಟು ಬೇಗ ನಮ್ಮ ಬ್ರಾಂಚ್ ಬಂದು ಕಮಗೋನಹಳ್ಳಿ ಮತ್ತು ಸಂಜಯ್ ನಗರಲ್ಲಿ ಇರುತ್ತೆ. ಆದಷ್ಟು ಎಲ್ಲ ಸ್ನೇಹಿತರು ಕಮಗೋನಹಳ್ಳಿ, ಜಾಲಹಳ್ಳಿ ಹತ್ರ ಇರುವಂತ ಕಮಗೋನಹಳ್ಳಿ ಬಂದು ಜಾಯ್ನ್ ಆಗಿ ಮೆಂಬರ್ಶಿಪ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಫೋನ್ ಮುಖಾಂತರವಾಗಿ ಆನ್ಲೈನ್, ಫೋನ್ ಪೇ, Paytm ಯಾವ್ದಾದ್ರು ಥರ ಮಾಡ್ಕೊಂಡು ಮೆಂಬರ್ಶಿಪ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಶಹೀದ್ ಅವ್ರಿಗೂ ಕಾಲ್ ಮಾಡಿ ಅಪ್ಡೇಟ್ ಮಾಡ್ಕೊಳ್ಳಿ. ಅವ್ರು ಓಕೆ ಅಂತ ತಕ್ಷಣ ನನಗೆ ಅಪ್ಡೇಟ್ ಮಾಡಿ. ಈ ಒಂದು ಮಾಹಿತಿಯನ್ನ ಗ್ರೂಪಲ್ಲೆಲ್ಲ ಶೇರ್ ಮಾಡ್ತೀರಾ ಅಂತ ನಮ್ಮ ಸೈಯದ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.